ಎಲ್ಲರೂ ದ್ವೇಷಿಸುತ್ತಿದ್ದ ಒಂದು ಹಕ್ಕಿ ಇಡೀ ರಾಜ್ಯದ ಹೆಮ್ಮೆ ಎನಿಸಿದ್ದು ಹೇಗೆ? ಗೃಹಿಣಿಯರು ಮತ್ತು ಹಳ್ಳಿಯ ಮಹಿಳೆಯರು ವಿಶ್ವದ ಅಪರೂಪದ ಕೊಕ್ಕರೆಗಳಲ್ಲಿ ಒಂದನ್ನು ಉಳಿಸುವ ನಿಜವಾದ ಸೈನ್ಯವಾದ ಕಥೆ ಗೊತ್ತಾ? Hargila Army, ಇದು ಅಸಲಿ ನಾರಿ ಶಕ್ತಿ. ರಾಷ್ಟ್ರೀಯ ಪಕ್ಷಿ ದಿನವಾದ ಇಂದು ಪಕ್ಷಿಗಳು ಮತ್ತು ಜನರ ಭವಿಷ್ಯವನ್ನು ಒಟ್ಟಾಗಿ ಬದಲಾಯಿಸುತ್ತಿರುವ ಮಹಿಳಾ ನೇತೃತ್ವದ ಚಳುವಳಿಯಾದ Hargila Army ಅಥವಾ ಹರ್ಗೀಲಾ ಸೈನ್ಯದ ಬಗ್ಗೆ ತಿಳಿಯೋಣ. ಅಸ್ಸಾಮಿ ಭಾಷೆಯಲ್ಲಿ ಗ್ರೇಟರ್ ಎಜೆಟೆಂಟ್ ಸ್ಟಾಕ್ ಅಂದರೆ ದೊಡ್ಡ ಜಾತಿಯ ಕೊಕ್ಕರೆಯನ್ನು ಹರ್ಗೀಲಾ ಎಂದು ಕರೆಯಲಾಗುತ್ತದೆ. ಅಂದರೆ ಮೂಳೆ ನುಂಗುವವನು ಅಂತ ಅರ್ಥ. ಇದನ್ನು ಒಂದೊಮ್ಮೆ ಕೊಳಕು, ಕೆಟ್ಟ ಶಕುನದ ಪಕ್ಷಿ ಅಂತ ಕಾಣಲಾಗ್ತಾ ಇತ್ತು ಮತ್ತು ಹೆಚ್ಚಾಗಿ ಅದರ ಗೂಡುಗಳನ್ನು ಹಳ್ಳಿಯ ಮರಗಳಿಂದ ಕತ್ತರಿಸಲಾಗ್ತಾ ಇತ್ತು. ಕೆಲವು ವರ್ಷಗಳ ಹಿಂದೆ ಜಗತ್ತಿನಾದ್ಯಂತ ಈ ದೈತ್ಯ ಸ್ಕ್ಯಾವೆಂಜರ್ ಕೊಕ್ಕರೆಗಳಲ್ಲಿ ಒಂದು ಸಾವಿರಕ್ಕಿಂತಲೂ ಕಡಿಮೆ ಹಕ್ಕಿಗಳು ಉಳಿದಿದ್ದವು ಮತ್ತು ಅವುಗಳಲ್ಲಿ ತೊಂಬತ್ತು ಶೇಕಡಕ್ಕಿಂತ ಹೆಚ್ಚು ಅಸ್ಸಾಂನ ಒಂದು ಸಣ್ಣ ಭಾಗದಲ್ಲಿ ಮಾತ್ರ ಇದ್ದವು. ಅಂತಹ ಸಂದರ್ಭದಲ್ಲಿ ವನ್ಯಜೀವಿ ಜೀವಶಾಸ್ತ್ರಜ್ಞೆ ಡಾಕ್ಟರ್ ಪೂರ್ಣಿಮಾದೇವಿ ಬರ್ಮನ್ ಅಳಿವಿನಂಚಿನಲ್ಲಿದ್ದ ಈ ಹಕ್ಕಿಗಳ ಉಳಿವಿಗಾಗಿ ಆಮೂಲಾಗ್ರವಾದ ಕೆಲಸ ಮಾಡಿದರು. ಕೇವಲ ಪಕ್ಷಿಗಳನ್ನು ಎಣಿಸುತ್ತಾ ಕೂರುವ ಬದಲು ಅವರು ಹಳ್ಳಿಗಳ ತಾಯಂದಿರು, ಅಜ್ಜಿಯರು ಮತ್ತು ಯುವತಿಯರೊಂದಿಗೆ ಮಾತನಾಡಲು ಪ್ರಾರಂಭಿಸಿದರು. ಅವರನ್ನೆಲ್ಲ ಒಂದುಗೂಡಿಸಿ ಹರ್ಗೀಲ ಸೈನ್ಯವನ್ನಾಗಿ ಪರಿವರ್ತಿಸಿದರು. ಇಂದು ಮಹಿಳೆಯರೇ ನಿರ್ವಹಿಸುವ ಈ ಸಂರಕ್ಷಣಾ ಪಡೆಯಲ್ಲಿ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರಿದ್ದು, ಅವರು ಗೂಡು ಕಟ್ಟುವ ಮರಗಳನ್ನು ರಕ್ಷಿಸುತ್ತಾರೆ, ಬಿದ್ದ ಮರಿಗಳನ್ನು ರಕ್ಷಿಸುತ್ತಾರೆ ಮತ್ತು ಹಬ್ಬಗಳು ಹಾಗೂ ಜಾನಪದ ಹಾಡುಗಳಲ್ಲಿ ಪಕ್ಷಿಯನ್ನು ಒಳಗೊಂಡು ಆಚರಿಸುತ್ತಾರೆ. ಹರ್ಗೀಲ ಸೇನೆಯ ಸದಸ್ಯರು ಭೂಮಾಲೀಕರಿಗೆ ಗೂಡು ಕಟ್ಟುವ ಮರಗಳನ್ನು ಕಡಿಯದಂತೆ ಮನವೊಲಿಸುತ್ತಾರೆ. ಆ ಕಾರಣದಿಂದ ಬೃಹತ್ ಪಕ್ಷಿಗಳು ತಮ್ಮ ಅಂಗಳವನ್ನು ಕೊಳಕುಗೊಳಿಸಿದರೂ ಬೇಸರಿಸದೆ ಅವರೆಲ್ಲ ಗೂಡುಗಳನ್ನು ತಮ್ಮದೇ ಕುಟುಂಬದವರಂತೆ ಕಾಪಾಡುತ್ತಾರೆ. ಹಾಗೆಯೇ ಈ ಮಹಿಳೆಯರು ಸಾಂಪ್ರದಾಯಿಕ ಶಾಲುಗಳು, ಸೀರೆಗಳು ಮತ್ತು ಇತರ ಕರಕುಶಲ ವಸ್ತುಗಳ ಮೇಲೆ ಹರ್ಗೀಲ ಪಕ್ಷಿಗಳ ಚಿತ್ತಾರಗಳನ್ನು ನೇಯ್ಗೆ ಮಾಡುತ್ತಾರೆ. ಇದು ಪಕ್ಷಿ ಸಂರಕ್ಷಣೆಯ ಸಂದೇಶ ನೀಡುವುದರೊಂದಿಗೆ ಗ್ರಾಮೀಣ ಮಹಿಳೆಯರಿಗೆ ಘನತೆ ಮತ್ತು ಆದಾಯದ ಮೂಲವಾಗಿಯೂ ಮಾರ್ಪಟ್ಟಿದೆ. ಈ ಸಮುದಾಯ ಚಳುವಳಿಯಿಂದಾಗಿ ಅಸ್ಸಾಂನಲ್ಲಿ ಅಡ್ಜಟೆಂಟ್ ಕೊಕ್ಕರೆಗಳ ಸಂಖ್ಯೆ ಸರಿಸುಮಾರು ನಾಲ್ಕು ಪಟ್ಟು ಹೆಚ್ಚಾಗಿದ್ದು, ಸ್ಥಳೀಯ ಪಕ್ಷಿಗಳ ಸಂಖ್ಯೆ ಒಂದು ಸಾವಿರದ ಎಂಟುನೂರಕ್ಕೂ ಹೆಚ್ಚಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟವು ಈ ಪ್ರಭೇದದ ಪಕ್ಷಿಗಳ ಸ್ಥಿತಿಯನ್ನು ಅಳಿವಿನಂಚಿನಲ್ಲಿರುವ ಅಂದರೆ ಎಂಡೇಂಜರ್ಡ್ ಸ್ಥಾನಮಾನದಿಂದ ಅಪಾಯದ ಸಮೀಪದಲ್ಲಿದೆ ಅಂದರೆ ನಿಯರ್ ಥ್ರೆಟನ್ಡ್ ಎಂದು ನವೀಕರಿಸಿದೆ. ಹರ್ಗೀಲಾ ಆರ್ಮಿಯ ಅಪರೂಪದ ಸಂರಕ್ಷಣಾ ಚಳುವಳಿಯ ಯಶಸ್ಸಿಗೆ ಇದುವೇ ಉದಾಹರಣೆ. ಹರ್ಗೀಲಾ ಸೈನ್ಯವನ್ನು ಮುನ್ನಡೆಸಿದ್ದಕ್ಕಾಗಿ ಡಾಕ್ಟರ್ ಪೂರ್ಣಿಮಾದೇವಿ ಬರ್ಮನ್ ಸಮುದಾಯ ಆಧಾರಿತ ಪಕ್ಷಿ ಸಂರಕ್ಷಣೆಯ ಜಾಗತಿಕ ಮುಖವಾಗಿ ಹೊಮ್ಮಿದ್ದಾರೆ. ಭಾರತದಲ್ಲಿ ಮಹಿಳೆಯರಿಗಾಗಿ ಪ್ರತ್ಯೇಕವಾಗಿ ಕೊಡಲ್ಪಡುವ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ನಾರಿ ಶಕ್ತಿ ಪುರಸ್ಕಾರಕ್ಕೆ ಪಾತ್ರರಾಗಿರುವ ಅವರು ಪ್ರತಿಷ್ಠಿತ ವೈಟ್ಲಿ ಪ್ರಶಸ್ತಿ ಮತ್ತು ನಂತರ ಗ್ರೇಟರ್ ಎಜೆಟೆಂಟ್ ಸಂರಕ್ಷಣೆಯ ಕೆಲಸಕ್ಕಾಗಿ ವೈಟ್ಲಿ ಗೋಲ್ಡ್ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು U N E P champion of the earth ಎಂದು ಹೆಸರಿಸಲ್ಪಟ್ಟರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಟೈಮ್ ನಿಯತಕಾಲಿಕೆಯ ವರ್ಷದ ಮಹಿಳೆಯರಲ್ಲಿ ಒಬ್ಬರಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲ್ಪಟ್ಟರು. ಅಸ್ಸಾಂನ ಹಳ್ಳಿಯ ಹುಡುಗಿ ಸಾವಿರಾರು ಗ್ರಾಮೀಣ ಮಹಿಳೆಯರನ್ನು ಸಬಲೀಕರಣಗೊಳಿಸುವುದರೊಂದಿಗೆ ಪಕ್ಷಿಗಳನ್ನು ಉಳಿಸುವ ಸಂಪೂರ್ಣ ಮಹಿಳಾ ಸೈನ್ಯವನ್ನು ಕಟ್ಟಿ ದೇಶಕ್ಕೆ ಹೆಮ್ಮೆ ತಂದರು. ಪ್ರತಿ ವರ್ಷ ಜನವರಿ ಐದರಂದು ಆಚರಿಸಲಾಗುವ ರಾಷ್ಟ್ರೀಯ ಪಕ್ಷಿ ದಿನವು ಪಕ್ಷಿಗಳು ನಮ್ಮ ಪರಿಸರ ವ್ಯವಸ್ಥೆಯಲ್ಲಿ ಶುದ್ಧೀಕರಣಕಾರರು, ಬೀಜ ಪ್ರಸರಣಕಾರರು ಮತ್ತು ಗ್ರಹದ ಆರೋಗ್ಯದ ಸೂಚಕಗಳಾಗಿ ನಿರ್ಣಾಯಕವಾಗಿವೆ ಎಂಬುದನ್ನು ನಮಗೆ ನೆನಪಿಸುತ್ತದೆ. ಪಕ್ಷಿಗಳನ್ನು ರಕ್ಷಿಸುವುದು ಕೇವಲ ವಿಜ್ಞಾನಿಗಳು ಅಥವಾ ಸರ್ಕಾರಗಳ ಕೆಲಸವಲ್ಲ ಎಂಬುದನ್ನು ಹರ್ಗೀಲಾ ಸೈನ್ಯವು ಸಾಬೀತುಪಡಿಸಿದೆ. ಆ ಸಂರಕ್ಷಣೆ ಒಂದು ಮರ, ಒಂದು ಗೂಡು ಮತ್ತು ಒಂದು ದೃಢ ನಿಶ್ಚಯದ ಸಮುದಾಯದೊಂದಿಗೆ ನಮ್ಮ ಹಿತ್ತಲಿನಲ್ಲೂ ಪ್ರಾರಂಭವಾಗಬಹುದು.